ಮೈಸೂರು ಮಹಾರಾಜರು ಕೊಟ್ಟಿದ್ದು.
ಹಾ.
ಬೆಂಗಳೂರಾಗ GK ಕತ್ತಿ ನೋಡಿ, ಇದು ಈ ಕತ್ತಿ ಒಂದು 5 ಜನ ಹೊಡೆದೈತಿ ಅಂತ ಹೇಳಿದ್ರು.
ಹಾ.
ನಮಗೆ ಗೊತ್ತಿಲ್ಲ, ಇದೇ ಏನೋ ಜರೆ ಇದೆ ಅಂತೆ.
ಹಾ. ಮೈಸೂರು ಮಹಾರಾಜರು ನಿಮ್ಗೆ ಯಾರಿಗೆ ಕೊಟ್ಟಿದ್ದು?
ನಮ್ಮ ಮುತ್ತಾತ ಜವರೇಗೌಡ ಅಂತ.
ನಿಮ್ಮ ಮುತ್ತಾತ ಜವರೇಗೌಡ ಅಂತ.
ಅಲ್ಲಿ ಒಂದು ಅರಮನೆ ಒಂದು ಸೀಟ್ ಇತ್ತು ಅವ್ರಿಗೆ.
ಹಾ.
ಹಾ.
ಬೆಂಗಳೂರು ಅರಮನೆ ಇತ್ತು.
ಅರಮನೆಗೆ ಒಂದು ಸೀಟ್ ಇತ್ತು ಅವ್ರಿಗೆ, ಒಂದು ಮೆಂಬರ್ಶಿಪ್.
ಹಾ. ನಮ್ಮ ಮೆಂಬರ್ಶಿಪ್ ಇತ್ತು.
ಹಾ, ಅವಾಗ ಇದನ್ನ ಕೊಟ್ಟಿದ್ದು ಉಡುಗೊರೆಯಾಗಿ.
ಉಡುಗೊರೆಯಾಗಿ.
ಇದನ್ನು ಊರ್ಗೋಲು ಕೊಟ್ಟರು.
ಊರ್ಗೋಲು.
ವಾಕರ್ ಇದ್ದಂಗೆ ಇದು.
ಹಾ.
ಇದು ನೀವು ರಕ್ಷಣೆಗೆ ಇದಿರ್ತೈತ್ರಿ.
ರಕ್ಷಣೆಗೆ ಒಳಗಡೆ.
ಒಳಗಡೆಗೆ.
ಹಾ. ಮೈಸೂರು ಮಹಾರಾಜರು ನಿಮ್ ತಾತ ಕೊಟ್ಟಿದ್ದು ಜವರೇಗೌಡರಿಗೆ.
ಹಾ ಹಾ.
ಆಸ್ಥಾನದಲ್ಲಿ ನಿಮ್ ತಾತ ಏನಾಗಿದ್ರು?
ಹಾ,
ನಿಮ್ ತಾತ ಎಲ್ಲ ಏನಾಗಿದ್ರು ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ?
ಎಲ್ಲಿ? ಅಲ್ಲಿ ಇದೆಲ್ಲ ಮೆಂಬರ್ಶಿಪ್ ಊರಿಂದ ರಾಜಕೀಯ ಎಲ್ಲ ಇದು ಒಂದು ವ್ಯಾಲ್ಯೂ ಇತ್ತು.
ನಿಮ್ಮ ಹಾ.
ಅದಕ್ಕೆ ಅಲ್ಲಿ ಕರ್ಕೊಂಡೋಗಿ ಇದು ಮಾಡಿ ಒಂದು ಸೀಟು ಕೊಟ್ಟಿದ್ರು.
ನಿಮ್ ಸುತ್ತಮುತ್ತ ಊರಿನ ಒಬ್ನೇ ನೀವು ನಿಮ್ ತಾತ ಹೋಗ್ತಿದ್ರು.
ನಮ್ಮ ಅಲ್ಲಿ ಕಬ್ಬಿಗೆರೆ ನಮ್ಮೂರು ಸುತ್ತಮುತ್ತ ಒಂದು ದೇವ್ರದ್ದು ಒಂದು ಮಂಟಪ ಕಟ್ಸಿದ್ರು, ಛತ್ರ ಕಟ್ಸಿದ್ರು.
ಹಾ. ಹಾ.
ಸಿದ್ಧಗಂಗೆಗೆ ಒಂದು ಅಲ್ಲೊಂದು ಛತ್ರ ಕಟ್ಸಿದ್ರು. ಇದೆಲ್ಲ ನೋಡಿ ಕರೆದು ಇದು ಮಾಡಿದ್ರು.
ಹ್ಮ್. ಹ್ಮ್.
ಇದು ಮನಗುದ್ಲಿ, ಇದು ಪಿಕಾಸಿ ಅಂತಾರೆ.
ಹ್ಮ್. ಹ್ಮ್.
ಮನಗುದ್ಲಿ ಅಂದ್ರೆ ಸತ್ತಾರಿ ಗುಂಡಿ ತೆಗಿತೀವಲ್ಲ, ತಲೆಗೆ ತಗಲ್ತಂಗಿರ್ತೈತಿ ಅಂತ ಪಿಕಾಸಿ ಇದು ಮನಗುದ್ಲಿ.
ಹಾ. ಇದು ಪಿಕಾಸಿ. ಹಾ.
ಇದು ಸೌದೆ ಹೊಡೆಯ ಮೇಪು ಇವೆರಡೂ.
ಹಾ.
ಇದು ಸುತ್ತಿಗೆ, ದೊಡ್ಡ ಸುತ್ತಿಗೆ.
ಹಾ.
ಇದು ಸೌದೆ ಹೊಡೆಯಕ್ಕೂ ಈ ಬಾಯಿ ಸೌದೆ ಹೊಡೆಯಕ್ಕೂ ಬರ್ತೈತೆ, ಈ ಬಾಯಿ ಕರು ಮುರಿಯಕ್ಕೆ ಬರ್ತೈತೆ.
ಹಾ. ಹಾ, ಎರಡು.
ಮನೆ ಕಟ್ಟ ಕಲ್ಲು ಮುರಿತೀವಲ್ಲ, ಇದು ಬಾಳ್ಸಿ,
ಹಾ. ಹಾ.
ಬಾಳ್ಸಿ ಸುತ್ತಿಗೆ ಅಂತ ಇದು.
ಹಾ.
ಇದು ಸಣ್ಣ ಸುತ್ತಿಗೆ.
ಸಣ್ಣ ಸುತ್ತಿಗೆ.
ಇದು ಕುದುರೆ ಹುಲ್ ಕೆತ್ತದು.
ಹಾ.
ಇದು ಪಶು ಕೈವಾರ.
ಹ್ಮ್.
ದನಗಳು ಬಾಯಿಗೆ ಸಿಗಾಕೊಂಡ್ರೆ ಹಿಂಗ್ ಗೋಡಿ ಕೊಟ್ಟು ಕೈ ಹಚ್ಚಿ ಕೈ ಇಕ್ಕಿ ಹಿಂಗ್ ತೆಗ್ಯೋದು.
ಹಾ.
ಗಂಟ್ಲ ಸಿಗಾಕೊಂಡ್ರೆ ಸಪ್ಪೆ ಪಪ್ಪೆ ಇಕ್ಕುವಾಗ ಆಟ್ರಿಗೆ ತಿಂದು ಬಿಡ್ತವೆ.
ಹಾ.
ಹಾಂ ಹಾಂ.
ನಿಮ್ ಕೈ ಸೇಫ್ಟಿಗೆ.
ಆಮೇಲೆ ಇದು ಬೈರ್ಗೆ ಇದು ನಿಮಗೆ ಹಿಂಗೆ ಇಕ್ಕೊಂಡು ಮೇಲೆ ಚಿಪ್ಪಿಕ್ಕಿ ಹಿಂಗೆ ಎಳೆ ಚಿಟ್ಟಿದ್ದು
ಹಾ. ಕಿಟಕಿ ಬಾಗಿಲು ಮಾಡ್ಬೇಕಾದ್ರೆ ತೂತ ಮಾಡೋದು.
ತೂತ ಮಾಡೋದು.
ಆಕ್ಚುಲಿ
ಈಗ ಇದಾದ್ಮೇಲೆ ಆಂಧ್ರಗಳು ಬಂದು ಇವು.
ಹಾ.
ಪಾರ್ಟಿಸಿಪೇಟ್ ಮಾಡಿದಂತಹ ಅಷ್ಟು ಪೆಟ್ಸ್ ಪ್ಲಸ್ ಅವರ ಪೆಟ್ ಪೇರೆಂಟ್ ವಾವ್ ಅಂತಾನೆ ಹೇಳ್ಬೋದು.
ಆಮೇಲೆ ಕರಕ್ಷ, ಇದು ಪ್ಲೇಟ್ ಕಡ್ಲಿ, ಸೌದೆಗೆ ಹೊಡಕ ಕಡ್ಲಿ.
ಹಾ.
ನಮ್ಗೆ ಕೆಲವು ರೂಲ್ಸ್ ರೆಗ್ಯುಲೇಷನ್ಸ್
ಹಾ.
ಇದು ಅಡಿಕೆ ಕೀಳಕ್ಕೆ ಮರ್ಕ ಹಾಕೊಂಡು
ಇರೋದ್ರಿಂದ the best
ಹಾ.
ಕೀಳೋದು ಕೂಕೊಂಡು.
ವಾಕ್ ಯಾವ ಪೆಟ್ಟಿಗೆ ಬಂದಿರಬಹುದು?
ಇದು ಅಡಿಕೆ ಹಚ್ಚ ಕತ್ತಿ.
Any guesses?
ಹಾ.
ಇದು ದೊಡ್ಡ ಬಾಜಿ ಮನೆ ತೊಳೆಯಕ ಕೆತ್ತದು.
ಹ್ಮ್.
ಇದು ಮಡಿಕೆ ಕೆತ್ತದು. ಇದು ಮಡಿಕೆ ನಯಸ್ ಮಾಡೋದು.
ಹ್ಮ್. ಹ್ಮ್.
Best walk goes to
ಇದೊಂದು ಫೋಟೋ stand.
ಹಾ.
ಇದು ಪೆಟ್ರೋಮ್ಯಾಕ್ಸ್ ಮದುವೆ ಮುಂಚೆ ಆದ್ರೆ ಹಿಡ್ಕೊಂಡು ಹೋಗ್ತಿದ್ದು.
Maya.
ಇದು ಲಾಟಿನು,
ಹಾ.
ನಿಮ್ಮ ಜೋರಾದ ಚಪ್ಪಾಳೆ ಜೊತೆಗೆ
ಅದು ಬುಡ್ ಲ್ಯಾಂಪು, ಅದು ಮರದ ಡಿಪ್ಪದ ಕಂಬ
ಹೌದ್.
ಪೆಟ್ ಹಾಗೂ
ಈಗಿನ ಕಾಲದಲ್ಲಿ
ಹಾ.
ಪೆಟ್ ಪೇರೆಂಟ್ಗೆ ಎಂಕರೇಜ್ ಮಾಡಬೇಕು.
ಕರೆಂಟ್ ಇರ್ಲಿಲ್ಲ.
ಕರೆಂಟ್ ಇರಲಿಲ್ಲ. ಈ ಮರದ ಡಿಪ್ಪದ ಕಂಬ,
ಅದನ್ನು ಒಪ್ತಾರೆ pet parent Yashika.
ಹಾ.
ಮಣ್ಣಿಂದು ದೀಪ.
ಹಾ.
The next is
ಆ ಟೆಕ್ನಾಲಜಿ ಆದ್ಮೇಲೆ ಇಲ್ಲಿ ಇಂಡಿಯಾಲಿಯಂ ದೀಪ ಬಂತು.
best dressed.
ಹಾ.
ಆಮೇಲೆ ಈ ಇದು ಕುಂಕುಮ ಈ ಬತ್ತಿ ಅದು ಇಕ್ಕಂತಿದ್ವಲ್ಲ, ಇದು
ಇದು ಆಕ್ಚುಲಿ ನಾನೇ ನೋಡಿ ಶಾಕ್ ಆದೆ ಡಾಗ್. ಸೊ ಮೇ ಬಿ ಇಲ್ಲಿರೋರು ಶಾಕ್ ಆಗಿರ್ತೀರ ಅನ್ಕೋತೀನಿ.
ಹಾ, ಮೇಕಪ್ ಸೆಟ್ಟು.
ಇದು ಬಾಗಿ ಇದು.
Best dressed dog goes to
ಅವಾಗ
Appu.
ಇವು ಮರದ ಕುಂಕುಮದ ಭರಣಿ.
Where is Appu?
ಹಾ
ಆಮೇಲೆ ಹೆಣ್ಣಿಂದು ಗಂಡಿಂದು ಹಸೆಮಣೆ ಇದು.
Yes,
ಇದು ಹೆಣ್ಣಿಂದು ಗಂಡಿಂದು ಹಸೆಮಣೆ.
ಹಾ ಹಾ
ಆಮೇಲೆ ಇದು ಅಟ್ಕುಳಿ ಮನೆ, ಹುಣಸೆ ಬೀಜ ಆಡೋದು.
the next is,
ಆಮೇಲೆ ಇದು ಕೀಟಣಿಗೆ ಮನೆ,
ಇದು ಆಕ್ಚುಲಿ
ಹಾ
ಕಳಸ ಇಕ್ಕೋದು.
ಎಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ,
ಇದು ಗಂಡಿನ ಕೈ ಕೂಡ ಬಾಕು.
ಮೋಸ್ಟ್ ಸ್ಟೈಲಿಶ್ ಡಿಯೋ.
ಹ್ಮ್
ಅದು ಹಿಂಗೆ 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 ಇಟ್ಕೊಂಡು ಹಿಂಗೆ ಕೊಡೋದು
ಪೆಟ್ ಹಾಗೂ ಪೆಟ್ ಪೇರೆಂಟ್ ಎರಡೂ ಸೂಪರ್ ಆಗಿದ್ದು ಯಾವುದು?
ಹಾ, ಗಂಡಿಗೆ.
ಗಂಡಿಗೆ.
ಹಾ
ಇದು ಉಡ್ಕೆ ಕೂಡಿ,
ಯಾವುದು?
ಹ್ಮ್
ಹೆಣ್ಣಿಂದು ಗಂಡಿಂದು ಒಂದು.
ಹ್ಮ್
ಚಿನ್ಮಯ್.
ಇದು ಇಟ್ಟಿಗೆ ಹಚ್ಚು,
ಅಡಿಕೆ ಹೆಚ್ಚು.
ಪೆಟ್ ಪೇರೆಂಟ್ ಹೆಸರು Chinmay and the pet name is Cherry.
ಇಟ್ಟಿಗೆ ಹಚ್ಚು ಹಿಂದಿನ ಕಾಲದ್ದು ನೋಡಿ, ಅವಾಗ ಇಟ್ಟಿಗೆ ಹಾಕಿದ್ರು ನಮ್ಮ ಮನೆ ಇದು.
ಹಾ, ಅದೇ ಅಡಿಕೆಗೆ ಹೆಚ್ಚು.
ಅದೇ ಇಟ್ಟಿಗೆಗೆ.
ಹಾ
ಚಪ್ಪಾಳೆ ಕೊಡಿ.
ಇದು ತಾರ್ಸಿ ಇಟ್ಟಿಗೆ ಇದು.
ಹಾ, ತಾರ್ಸಿ ಇಟ್ಟಿಗೆ.
ಈಗ ಮೋಲ್ಡ್ ಹಾಕ್ತಾರಲ್ಲ, ಇದು ಸುಮ್ಮನೆ ಕೆನೆ ಮಾಡಿ
ಹಾ
ಬೇಕಾಗಿ
ಕಚ್ಚಿಬಿಟ್ರೆ ತಾರ್ಸಿ ಮೋಲ್ಡ್ ತರ ಇರೋದು.
ಹಾ ಹಾ,
ಶಿಲ್ಪಶ್ರೀ ಮೇಡಮ್ ಅವ್ರನ್ನ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಾಗಿ.
ಇದನ್ನು ಬಳ್ಳ ಅಂತಾರೆ.
ಬಳ್ಳ, ಅದು ಬಳ್ಳ.
ಹಾ, ಆಮೇಲೆ ಅದ್ನ ಅಂತಾರೆ.
ಹಾ, ಸೇರು ಸೇರು.
ಇದು ಸೇರು, ಅಚ್ಚೇರು, ಪಾವು,
ಸೊ ಇಂದಿನ ಕಾರ್ಯಕ್ರಮನ ಯಾರಾದ್ರೂ ಮನೇಲಿ ಮಿಸ್
ಹ್ಮ್
ಅರ್ಪಾವು,
ಮಾಡ್ಕೊಂಡಿದ್ದಾರೆ ಅಂದ್ರೆ
ಹಾ
ಚಟಾಕು.
ಅದಕ್ಕೆ ಪ್ರಜಾಪ್ರಗತಿ ಮತ್ತು ಪ್ರಗತಿ
ಹಾ,
ಇದು ತಾಮ್ರದ ಬಿಂದಿಗೆ.
ಟಿವಿ ಅವರು
ತಾಮ್ರದ ಬಿನ್ಗೆ.
ಹಾ,
ಒಂದು
ಹಾ,
ಅಡ್ಡೆ.
ಸಮೀಕ್ಷೆಯನ್ನ ತಂದಿದ್ದಾರೆ.
ಅಟ್ಟೆ.
ಈ ಕಾರ್ಯಕ್ರಮನ ನೀವು ಯೂಟ್ಯೂಬ್
ನೀರು ತಗೊಂಡು ಮನೆಗೆ ತರೋದು, ಗಿಡಕ್ಕೆ ಹಾಕೋದು.
ಹಾ
ಲೈವ್ ಸಹಿತ ವೀಕ್ಷಿಸಬಹುದಾಗಿರುತ್ತೆ.
ಇದು ಹಳೆ ಕಾಲದ ರಾಗಿ ಕಲ್ಲು.
ಯಾರು ಮಿಸ್ ಮಾಡ್ಕೋಬಾರ್ದು.
ಹಾ,
ಇದು ರೇಡಿಯೋ
ಯೂಟ್ಯೂಬ್
ರೇಡಿಯೋ.
ಗಡಿಯಾರ.
ಹಾ,
ಸಹಿತ ಅವೈಲಬಲ್ ಇದೆ. ಎಲ್ಲರೂ ಸಹಿತ ಈ ಕಾರ್ಯಕ್ರಮನ
ಇದು ತುರಮಣಿ, ಹಿಂದಿನ ಕಾಲದ್ದು
ಅಂದಿಗ ತುರಮಣಿ.
ವೀಕ್ಷಿಸಬೇಕು. ನಾಳೆ ಕೂಡ
ತುರಮಣಿ.
ಹಾ,
ಇದು ಮಕ್ಕಳು ತೂಕದ ತೊಟ್ಲು.
ಕಾರ್ಯಕ್ರಮಕ್ಕೂ ಸಹಿತ ತಾವೆಲ್ಲರೂ ಬರಬೇಕು ಅಂತ ಹೇಳಿ ನಮ್ಮ ಕೋರಿಕೆ.
ತೊಟ್ಟು.
ಅದು ಸಣ್ಣದು ಮಡಿಕೆ.
ಪ್ರಥಮ ಬಹುಮಾನ ಮಾಯಾ.
ಹಾ
ಬಲರಾಮ ಪಾತ್ರ ಮಾಡಿದ್ದೆ ಅವಾಗ ಎಗಮೈಕೆ ಆಡಕ್ ಮಾಡಿದ್ದೆ.
ಹಾ ಹಾ
ಅದು ಕಣದ ಮೆರ್ಗೋದು ಉಳ್ಕೊಡ್ಬೋದು.
ಹಾ
ಈಗ ಅಲ್ಲಿ ಮರದ ತಕ್ಕಡಿ ಹೇಳಿದ್ನಲ್ಲ, ಆದ್ರೆ ಆ ತಕ್ಕಡಿಗೆ ಈ ಕೈ ತುಕ್ತಿದ್ದು.
ಹಾ
ಇದು ಮಣ ಇದು ಮಣ ಹಿಂದಿನ ಕಾಲದ್ದು.
ಹಾ, ಇದು ಮಣ.
ಮಾಯಾಗೋಸ್ಕರ ನಮ್ಮ ಪ್ರಗತಿ ಟಿವಿ ಶಿಲ್ಪಶ್ರೀ ಮೇಡಮ್ ಅವರು ಸ್ಪೆಷಲ್ ಆಗಿ ಅದನ್ನ ಗಿಫ್ಟ್ ಮಾಡ್ತಾ ಇದ್ದಾರೆ.
ಈಗಿನ ಕಾಲದವು ಕೆಜಿ ಅರ್ಧ ಕೆಜಿ ಕಲ್ಲಿವು ಈಗ ನಾವು.
ಇವು ಕೆಜಿ ಅರ್ಧ ಕೆಜಿ ಕಲ್ಲು.
ಪ್ರಥಮ ಬಹುಮಾನವನ್ನ ಪಡೆದುಕೊಂಡಂತಹ
ಆಮೇಲೆ ಮುಳುಗುಂಟೆ,
ಹ್ಮ್
ಧನ್ಯವಾದಗಳು. ದ್ವಿತೀಯ ಬಹುಮಾನ
ಇದು ಗೋರೆ ಮಣ್ಣು ಹೊಡೆಯೋದು.
ಹಾ, ಮಣ್ಣಿನ ಗೋರೆ.
ಇದು ಕೆಸರು ಗದ್ದೆಗೆ ಹೊಡೆಯೋದು ಸಮ್ ಮಾಡೋಕೆ.
ದಿಲೀಪ್, ಬೆಸ್ಟ್ ವಾಕ್.
ಕಾವುಗಾಲು ಐತೆ ಅಲ್ಲಿ. ಆಮೇಲೆ ಇದೊಂದು ಸಲಿಕೆ,
ನಿಮ್ಮ ಪೆಟ್ಟಿಗೆ
ಹ್ಮ್
ಪಿಕಾಸಿ,
ನಮ್ಮ
ಹಾ,
ಗುದ್ಲಿ.
ಸ್ಪೆಷಲ್ ಆಗಿ ಕೂಡ ರೆಡಿ ಮಾಡಿ ಕೊಡ್ತಾ ಇರುವಂತದ್ದು.
ಈ ದನಗಳಿಗೆ ಗೆಜ್ಜೆ,
ಗೆಜ್ಜೆ.
Actually first, second,
ಕೊರಡಿದು. ಇದು
ಹಾ
third ಅನ್ನೋ ಕ್ಯಾಟಗರೀಸ್
ವರ್ಷ ಎಲ್ಲ ಬೇಸಾಯ ಮಾಡಿರ್ತೀವಿ,
ಹಾ
ಕ್ಯಾಟಗರಿ ಇರೋದು
ಹೊಡೆದು ಬಡ್ದು ಅವನ್ನ ರಂಜಿಸ್ಬೇಕು ಅಂತಂದ್ರೆ
ಹಾ ಹ್ಮ್
ಡಿಯೋ.
ವರ್ಷಕ್ಕೊಂದ್ಸರಿ ಲಾಸ್ಟ್ ಬಸವನ ಹಬ್ಬ ಬರ್ತೈತೆ, ಅವತ್ತು ಇದನ್ನೆಲ್ಲ ಹಾಕಿ ಮೈ ತೊಳೆದು ಬಸವಣ್ಣನ ಪೂಜೆ ಮಾಡಿ ಅವಕ್ಕೂ ಹಬ್ಬ ಮಾಡಿ ಇದು ಮಾಡ್ತೀವಿ.
ಹ್ಮ್ ಹಾ
ಈಗ ರಾಗಿ ಕಣದ್ ಮಾಡಿ ಈಗ ಜನಕ್ಕೆಲ್ಲ ಇದು
ಹ್ಮ್
ಕಾರ್ಯಕ್ರಮದ ಮುಖ್ಯ ಪ್ರಾಯೋಜಕರು
ಹ್ಮ್
ಮಾಡ್ತಾವ್ರಲ್ಲ, ಆ ತರ ಮಾಡ್ತಿದ್ವಿ.
ವಿದ್ಯಾವಾಹಿನಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್,
ಬಸವಣ್ಣ ಖುಷಿ ಆಗ್ತಾನೆ.
ಬಸವಣ್ಣ ಖುಷಿಯಾಗಿ ಹೊಡೆದು ಬಡ್ದು ವ್ಯವಸಾಯ ಮಾಡಿರ್ತೀವಿ.
ಅಯೋಧ್ಯೆ ಮತ್ತು ನಂದಿನಿ ಹಾಲು
ಹಾ
ಅವಕ್ಕೂ ವರ್ಷಕ್ಕೋತ್ಸವ ಮಾಡ್ದಂಗೆ ಗಂಟೆ ಎಲ್ಲ ಹಾಕಿ
ಮತ್ತು ಹಾಲು ಉತ್ಪನ್ನಗಳು.
ಸಹ ಪ್ರಾಯೋಜಕರು ಸತ್ಯಗಳು, ರೋಕೋ,
ಚೆಂಡ ಹಾಕಿ ಎಗರ್ಸೋದು ಇದೆಲ್ಲ ಮಾಡ್ತಿದ್ವಿ.
ತಾತ, ಇಷ್ಟೊಂದು ಆರೋಗ್ಯವಾಗಿದ್ರೆ ಏನ್ ಕಾರಣ?
Group of institution, Prudence PU
ಇಷ್ಟೊಂದು ಆರೋಗ್ಯವಾಗಿದ್ರಲ್ಲ, ಏನ್ ಕಾರಣ?
ನಾವು ಮಣ್ಣು ಹೊಡೆದು ಗೊಬ್ಬರ ಹೊಡೆದು
ಹಾಗೂ
ಹಾ
ಬೀಸಿನ ಕಲ್ಲು ರಾಗಿ ಮುದ್ದೆ ಉಂಡು ಇದಾಗಿದ್ದೀನಿ, ನನಗೆ 70
ಪ್ರಗತಿ ಈವೆಂಟ್.
ಕಾರ್ಯಕ್ರಮ ಲೈವ್ ನ ನೀವು
ವರ್ಷ.
70 ವರ್ಷ.
ಹಾ, ಈ ಕಣಗಾಲದಾಗೆ ಆ ಕಣ ಮಾಡುವಾಗ ಮನಿಕೆ ಬಗ್ಗೆ ಗುಡ್ಲಿದ್ದು.
ಮತ್ತು ಕೂಡ ಟೆಲಿಕಾಸ್ಟ್ ಆಗ್ತಿದೆ. ತಾವೆಲ್ಲರೂ ಸಹಿತ ವೀಕ್ಷಿಸಬೇಕಾಗಿ ಕೋರಿಕೆ. ಮನೇಲಿರೋರ್ಗೆ ತಿಳಿಸ್ಕೊಡಿ, ಎಲ್ಲಾರು ವೀಕ್ಷಣೆ ಮಾಡ್ಲಿ ಅಂತ ಹೇಳಿ ಕೇಳ್ಕೊತಾ ಇದೀನಿ.
ಎಲ್ಲಿಗೆ ಬರ್ರಿ,
ಸೊ ಎಲ್ಲಾ ವಿನ್ನರ್ಸ್ಗೆ ಕಂಗ್ರಾಚುಲೇಷನ್.
ಇದು ಈ ಗುಡ್ಲ ಮನಿಕೆನದು ಲಾಟಿನ ಹಚ್ಚೋದು.
ಹಾ,
ಮುಂದಿನ ವರ್ಷ ಸಹಿತ ಇದೇ ತರದ ಒಂದಷ್ಟು
ಏನೋ ಮಲ್ಕೊಳ್ಳೋದು.
ಹಾ, ಮನಿಕೆನದು
ಕಾಂಪಿಟೇಷನ್ ಮತ್ತೆ ಸಿಗೋಣ ಅಂತ ಹೇಳಿ ಕೇಳ್ಕೊತಾ
ಹಾ, ಸೇಫ್ಟಿಗೆ ದೊಣ್ಣೆ,
ಸೇಫ್ಟಿಗೆ ದೊಣ್ಣೆ. ಹಾ,
ಲೈಟು, ಲ್ಯಾಟಿನು.
ಲಾಟಿನು. ಹಾ,
ಬನ್ನಿ.
ಆ ಮೂಲೆಗಳು
ಹ್ಮ್.
Thank you Shilpa ma'am.
ದೊಡ್ಡ ರಾಗಿ ಹಿಡಿಯಕ್ಕೆ ದೊಡ್ಡ ಜಲ್ಡಿ.
ಕಾರ್ಯಕ್ರಮ ಶುರು ಆಗತ್ತೆ ಇನ್ನೇನ್ ಸ್ವಲ್ಪ ಸ್ವಲ್ಪ
ರಾಗಿ ಹಿಡಿಯೋಕೆ.
ಹಾ,
ಹೊತ್ತಿನಲ್ಲಿ.
ಹ್ಮ್
ಇದು ಕಡಿ, ಇದು ಎರಡು ಬೆಳವಣಿಗೆ, ಇದು ಒಂದು ಬೆಳವಣಿಗೆ.
ಹ್ಮ್ ಹ್ಮ್
ಈ ಎರಡು ಬೆಳವಣಿಗೆ ಇದನ್ನು ಸತ್ತಾಗ ಮಾಡಿದಾಗ ಇವೆಲ್ಲ ಎಗಳಿಸ್ಕೊಳಕ್ಕೆ ಬೇಕು.
ಹ್ಮ್
ಆಮೇಲೆ ಮದುವೆ ಶಾಸ್ತ್ರ ಮಾಡೋಕೆ ಬೇಕು. ಆಮೇಲೆ ದನ ಹಸು ಏನನ್ನ ಜಲ್ದ ಕರ ಹಾಕ್ತಾ ಇದ್ದು ಏನೋ ಇದು ಸೂಲಿಸ್ತಾ ಇವಾಗ ಇದು ಮಾಡಿದ್ರೆ ಬಾಕ್ಲಿಗೆ ಹಾಕ್ಬಿಟ್ಟು ಉದಾಸ್ಲಿಗೆ ಒಳಿಕು ಒಳಿಕು ವಸತಿ ಹೊಡೆದ್ಬಿಟ್ರೆ ಜಲ್ದ ಕರ ಹಾಕ್ಬಿಡ್ತವೆ.
ಹ್ಮ್.
ಆಮೇಲೆ ಇದು ಕುಣ್ಲಿಕ್ಕೆ ಮದುವೆ ಶಾಸ್ತ್ರದಾಗ ಮಾಡೋದು.
ಸೊ ಅವಾಗ್ಲೇ ನಾವು ಒಂದಷ್ಟು ಪ್ರಶ್ನೆಗಳ ಜೊತೆಗೆ ನಿಮ್ ಮುಂದೆ ಬಂದಿದ್ವಿ. ಅದೇನೋ ಅರ್ಧಕ್ಕೆ ನಿಲ್ಸ್ಬಿಟ್ವಿ ಅಂತ ಅನ್ಕೋಬೇಡಿ.
ಇದು ಕರಮಗಿ,
ಈಗ ನಿಜವಾಗ್ಲೂ ಮತ್ತೆ ಇನ್ನೊಂದ್ಸರಿ ಬರ್ತಾ ಇದೀವಿ ನಿಮ್ ಹತ್ರ.
ಹಾ,
ಇದು ಸಾರು, ಅನ್ನ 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 ಮಾಡೋದು,
ಅವಾಗ್ಲೇ ನೋಡ್ತಾ ಇದ್ರು ಎಲ್ಲ ಕಣ್ಣು
ಅನ್ನ ಮಾಡೋದು.
ಅನ್ನದ ಕೈ ಇದು.
ತುಂಬಿಕೊಳ್ಳೋದ್ಕಿಂತ ಮುಂಚೆ ಕ್ಯಾಮ್ರಾ ಕಣ್ಣ ಓಪನ್ ಮಾಡಿಸ್ಬಿಟ್ಟು ಕ್ಯಾಮ್ರಾ ಕಣ್ಣ ಓಪನ್ ಮಾಡಿಸ್ತಿದ್ದೀರಾ.
ಇದು ಅಳ್ಳೂರಿಯ ಚಕ್ಕೆ, ಅಳ್ಳಾಡ್ಸೋದು.
ಸೊ ಈಗ ಇನ್ನೊಂದ್ಸರಿ ಕೇಳ್ತಾ ಇದೀನಿ, ತಮ್ಮ ಮನೆಯಲ್ಲಿ ಮೊಬೈಲ್
ಚಕ್ಕೆ ಚಕ್ಕೆ.
ಹಾ,
ಬರೋದ್ಕಿಂತ ಮುಂಚೆ, ಮೊಬೈಲ್ ಯುಗಗಳು, ಟಿವಿ ಯುಗಗಳಿಗಿಂತ ಮುಂಚೆ ಹೇಗೆ ಹಬ್ಬಗಳನ್ನ ಆಚರಿಸ್ತಾ ಇದ್ರು
ಆಮೇಲೆ ಇದು ಮೊಸರು ಕಡಿಯ ಕಡಮಂತು ಮೊಸರುದು
ಹಾ
ಅಂತ ಪ್ರಶ್ನೆ ಇಟ್ಕೊಂಡು ಮತ್ತೊಮ್ಮೆ ಬರ್ತಾ ಇದೆ ನಿಮ್ಮೊಂದಿಗೆ.
ಮೊಸರು ಕಡಿಯೋದು.
ಹಾ, ಮೊಸರು ಕಡಿಯೋದು, ಮಜ್ಜಿಗೆ.
ಹಾ, ಇದು ಕಡುಬು ಮಾಡೋದು.
ಸೊ ಇದಕ್ಕೆ ಯಾರಾದ್ರೂ ಉತ್ತರ ಕೊಡೋರಿದ್ರೆ ಹ್ಯಾಂಡ್ ರೈಸ್ ಮಾಡಿ.
ಕಡುಬು ಮಾಡೋದು, ಅದು ಕಡುಬು.
ಹಾ, ಇದು ರತೋರಿ ಚಪಾತಿ ಹೊಸದು.
ಚಪಾತಿ ಚಪಾತಿ.
ಹ್ಞೂ, ಇದು ಗಂಧದ ಕೋಟು, ಗಂಧ ತೆಗೆಯೋದು.
ಇಲ್ಲಿ ಒಬ್ರು ಪ್ರಶ್ನೆ ಉತ್ತರ ಕೊಡೋಕ್ ರೆಡಿ ಇದ್ದಾರೆ.
ಗಂಧದ ಇದೆ ಅದು,
ಹಾಂ
ನಿಮ್ಮ
ಗಂಧದ ಕಟ್ಗೆ.
ಹಾಂ, ಇದು ಮಣ್ಣಿಂದ ಮಡಿಕೆ,
ಹೆಸರು ಮತ್ತೆ
ಮಣ್ಣಿಂದ.
ಮಡಿಕೆ ಮುದ್ದೆ ಮಾಡೋದು.
ಹಾ.
ಆಮೇಲೆ ಮಣ್ಣಿಂದ ಒಲೆ.
ಹ್ಮ್ ಹ್ಮ್
ಇದು ಕಾವುಗೋಲು, ಇದು ಮುದ್ದೆ ತೀರೋ ಕೋಲು.
ಹ್ಮ್.
ಇದು ಸೀಮೆಣ್ಣೆ ಸ್ಟವ್. ಇದು ಮುದ್ದೆ ಮಾಡಿ ಮುದ್ದೆ ಇದು ಮಾಡೋದು ಮುದ್ದೆ.
ಮುದ್ದೆ ಕಟ್ಟೋದು.
ಹಾಂ, ಇದು ಸಾರು ಬಿಡೋ ಚೌಟು.
ಸ್ಪೂನು. ಹ್ಮ್.
ಇದು ಕಡಲೆಕಾಯಿ ಉರಿಯೋದು. ಇದು ನೋಡಿ ತೂತೈತೆ, ಕಡಲೆಕಾಯಿ ಉರಿಯೋದು.
ಕಡಲೆಕಾಯಿ ಉರಿಯೋದು ಅದು. ಇದೊಂಥರ ಚೆನ್ನಾಗೈತೆ.
ಹಾಂ, ಕಡಲೆಕಾಯಿ ಉರಿಯೋದು, ಅದ್ರೊಳಗೆ ಕಡಲೆಕಾಯಿ ಹಿಂಗೆ ಆಡ್ಸೋದು ಹಿಂಗೆ.
ಹಾ.
ಆಮೇಲೆ ಗಂಜಿನ ಮರ,
Thank you.
ಹ್ಮ್
ರಾಗಿ ಭತ್ತ ಅಕ್ಕಿ ಮಾಡೋದು.
ಒಂದು ಪ್ರಶ್ನೆ
ಇದು ರಾಗಿ ಹಿಡಿಯೋ ಜಲ್ಡೆ.
ಏನು ಅಂದ್ರೆ, ತುಮಕೂರಿಗೆ ಬೇರೆ ಊರಿಂದ
ಇದು ಕಡಲೆಬೀಜ ಹಿಡಿಯೋ ಜಲ್ಡೆ.
ಹ್ಮ್
ಬಂದಿರೋರು ಒಂದಷ್ಟು ಜನ ಇರ್ತೀರಾ,
ಇದು ರಾಗಿ ಮಾಡೋದು ಮರದ ಜಲ್ಡೆ.
ಕೆಲ್ಸದ ಮೇಲೆ ಬಂದಿರ್ತೀರಾ,
ಹ್ಮ್.
ಇದು ಕೂರ್ಗೆ, ರಾಗಿ ಬಿತ್ತೋದು.
ಬಂದಿರ್ತೀರಾ, ಅಥವಾ ತವರು ಮನೆ
ಕೂರ್ಗೆ.
ಹಾಂ,
ಬೇರೆ ಊರಲ್ಲಿ ಇರುತ್ತೆ, ಈ ಊರಿಗೆ ಬಂದಿರ್ತೀರಾ. ಸೊ ಇಂಥ ಹೊತ್ತಿನಲ್ಲಿ ತಮ್ಮ ಮನೆಯಲ್ಲಿ, ತಮ್ಮ ಊರಲ್ಲಿ ಇದಕ್ಕಿಂತ ಮುಂಚೆ
ಇದು ನಿಲುವು.
ನಿಲ್ವ.
ಆಚರಿಸ್ತಿದ್ದ ಹಬ್ಬ ಹೇಗಿರ್ತಿತ್ತು,
ಹಾಂ,
ಯಾಕೆ ಆ ಥರ ಕಟ್ಟೋದು?
ಆ ಸಂಭ್ರಮ ಹೇಗಿರ್ತಿತ್ತು ಅನ್ನೋದ್ರ
ಮೊಸರು ಮಜ್ಜಿಗೆ,
ಮೊಸರು.
ಬಗ್ಗೆ ನೀವೊಬ್ರು ರೆಡಿ
ಹಾ
ಈ ಬೆಕ್ಕು ಕುಡಿತಾವೆ ಅಂತಂದು ಮ್ಯಾಕ್ ಇಕ್ಕಿಬಿಟ್ಟು ಮ್ಯಾಕ್ ಕಟ್ಟೋದು ಇದು.
ಇದ್ದಾರ ನಿಮ್ಮ ಹೆಸರು ತಿಳ್ಕೋಬಹುದಾ?
ಹಾ.
ಇದು ಗುಂಡಿನ ಸಾಮಾನು, ರಾಗಿ ಹುಲ್ಲು ಒಕ್ಕದು.
ಗುಂಡಿ ಸಾಮಾನು. ಹಾ
ಇದು ಗುಂಡಿನ ಅಚ್ಚು. ಇದು ದೊಡ್ಡದು ಅನ್ನಪನ್ನ ಮಾಡ್ತೀವಲ್ಲ, ಈ ಹಿಡ್ಕೊಂಡು ಬಸಿಯೋದು, ಬಸಿಯೋಕ್ಕೆ.
ಹಾ. ಬಸ್ಸಕ್ಕೆ.
ಇದು ಅಕ್ರಿ ಶೆಡ್ಡಿ, ಕಾಳು ಬಿತ್ತೋದು.
ಹಾ.
ಇದು ಹುಲ್ಬಡಿಯೋದು ಎಣ್ಣೆ.
ಇದು ನಗ ಗಾಡಿ ನಗ ಹೊಡಿಯೋದು.
ಹ್ಮ್.
ಇದು ಗಾಡಿ ಗಾಡಿ ಹೊಡಿಯೋಕ್ಕೂ ನಗ ಬರ್ತೈತೆ, ಎತ್ತಿನ ಗಾಡಿಗೆ ಇದಕ್ಕೂ ಬರ್ತೈತೆ.
ಎತ್ತಿನ ಗಾಡಿ.
ಆಮೇಲೆ ಬಾಯಿ ಕುಚ್ಚೆ ಕಳೆದ ಹುಲ್ಲು ಹೊಡಿಯೋಕ್ಕೆ, ಆಮೇಲೆ ಮರದ ಮಡಿಕೆ,
ಹಾ ಹಾ ಹಾ, ಇದು ನೇಗಿಲು.
ನೇಗ್ಲು ಅಂತಾರೆ, ಮಡಿಕೆನೂ ಅಂತಾರೆ. ಆಮೇಲೆ ಇದು ನಗ, ಮಿಣಿ, ಬಾರ್ಕೋಲು, ಆಮೇಲೆ ಆಯಾಸ್ ಕುರ್ಚಿ.
ಹಾ ಹಾ, ಆಯತ್ ಕುರ್ಚಿ.
ತುಂಬಾ ಚೆನ್ನಾಗಿ ಹೇಳಿದ್ರಿ ಮ್ಯಾಮ್.
ಆಯಾಸ್ ಕುರ್ಚಿ ಏನು ಕೆಲಸ ಮಾಡಿ ಬಂದು ಇದಾದರೆ ಹಂಗೆ ಆಯಾಸ ಹಿಂಗೆ ಮನಿಕೋಬೋದು.
ಊರಲ್ಲಿ ಒಬ್ರಿಗೋ ಇಬ್ರಿಗೋ ಇರ್ತಿತ್ತು ಅದು ಆಯತ್ ಕುರ್ಚಿ.
ಹಾಂ, ಊರಾಗೆ ಒಂದು ನಾವು ಗೌಡ್ರ ಮನೆ ಅಂತ ಒಂದು ಮಾಡಿಸಿದ್ರು.
ಗೌಡ್ರ ಮನೆಗೆ ಮಾತ್ರ ಅದು.
ಹಾಂ, ಇದು ಬುಡ್ಡೋಡೆ, ಇದು ವಾಡೆ, ಇದು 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 ಇದ್ರೊಳಗೆ ಹಾಕ್ಬಿಟ್ಟು ಈ ತೂತಾಗೆ ಹಿಂಗೈತಲ್ಲ, ಈ ಚೆಲ್ಲಿದ್ರೆ ಈಚೆ ಸುರಿತವೆ, ಎಳೆದ್ರೆ ಬೇಕಾಕೈತೆ.
ಹ್ಮ್. ಹಾ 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 ಹಾ
ಹಂಗ ದೊಡ್ಡ ಕೆರೆ ಒಂಚೂರು ಕೆಮ್ಮನ್ ಸಾವಿರ ಅದು, ಒಂಚೂರು ಸಗಣಿ ಸಾವಿರ ಅದು.
ಹೆಣ್ಮಕ್ಳಿಗೆ ಸ್ವಚ್ಛಂದವಾಗಿ ರೆಡಿ ಆಗೋದ್ರ ಬಗ್ಗೆ ಪ್ರಶ್ನೆ
ಹಾ.
ಹಾಂ,
ಕೇಳ್ತೀರಾ ಅಂದ್ರೆ ಮಾತಾಡದೆ ಇರಕ್ಕೆ ಯಾರಾದ್ರೂ ತಯಾರಿರ್ತಾರ?
ವಿಜಯಲಕ್ಷ್ಮಿ. ನಾನು ಶ್ರೀರಾಮ್ ನಗರದಲ್ಲಿದ್ದೆ. ಆವಾಗ ಬೆಳಗಿನ ಜಾವ ಎದ್ದು ಕೋರ್ಟ್ ಹತ್ರ ಹೋಗಿ ದೇವ್ರ ಪೂಜೆ ಮಾಡ್ಕೊಂಡು ಬಂದು ಮನೇಲಿ ಸಿಹಿ ಪೊಂಗಲ್ ಮಾಡಿ ನಾನಾ ವಿಧವಾದ ಹೊಸ ಬೆಳೆಗಳನ್ನು ಬೆಳೆದಿರೋದ್ರನ್ನೆಲ್ಲ ತಗೊಂಬಂದು ಬೇಯಿಸಿ ಎಲ್ರಿಗೂ ಹಂಚಿ ನಾವು ತಿಂತಾ ಇದ್ವಿ. ಭಕ್ತಿನೇ ಪ್ರಧಾನವಾಗಿತ್ತು ತುಮಕೂರು.
ಇವರಿಗೆಲ್ಲ ಹೇಳ್ತಿದ್ವಿ.
ಇದು ನನ್ನ ಹೇಳಿಕೆ.